ಪದುಮನಭನೆ ನಿನ್ನ ಪದ ಕೆರಗುವೆನಯ್ಯ. ಪದುಮನಭನೆ ನಿನ್ನ ಪದ ಕೆರಗುವೆನಯ್ಯ. ಬೌಳದಿ ನಿಂದಲಿ ಸಲಹು ರಂಗಯ್ಯ, ಬೌಳದಿ ನಿಂದಲಿ ಸಲಹು ರಂಗಯ್ಯ. ಪದುಮನಭನೆ ನಿನ್ನ ಪದ ಕೆರಗುವೆನಯ್ಯ. ಏನ ಬೇಡಲಿ ನಿನ್ನ ದೀನ ದಯಾಕರ ದೇವಾ, ಏನ ಬೇಡಲಿ ನಿನ್ನ ದೀನ ದಯಾಕರ ದೇವಾ. ಮಾನಿತ ಮಾಧವ ಪಾಲಿಸು ದೇವ, ಮಾನಿತ ಮಾಧವ ಪಾಲಿಸು ದೇವ. ಪದುಮನಭನೆ ನಿನ್ನ ಪದ ಕೆರಗುವೆನಯ್ಯ. ಕ್ಷೀರವಾರಿ ದಿಶಯನ ಕರುಣಾಭರಣ, ಕ್ಷೀರವಾರಿ ದಿಶಯನ ಕರುಣಾಭರಣ.
ನಳಿನ ದಳ ನಯನ ಲಕ್ಷ್ಮೀ ರಮಣ, ನಳಿನ ದಳ ನಯನ ಲಕ್ಷ್ಮೀ ರಮಣ, ಪದುಮನ ನೀಡೋ ರಂಗಯ್ಯ, ದರ್ಶನ ನೀಡೋ ರಂಗಯ್ಯ, ಪದುಮನ ಬನೆ ನಿನ್ನ ಪದ ಕೆರಗುವೆನಯ್ಯ, ಬೌಳದಿಂದಲಿ ಸಲಹೋ ರಂಗಯ್ಯ, ಬೌಳದಿಂದಲಿ ಸಲಹೋ ರಂಗಯ್ಯ, ಪದುಮನ ಬನೆ ನಿನ್ನ ಪದ ಕೆರಗುವೆನಯ್ಯ. ನಾನು ಮಾಡಿದ ಕರ್ಮಫಲವು ನಾನು ಮಾಡಿದ ಕರ್ಮಫಲವು ವಿಶೇಷವಾದದ್ದು. ಇಂದಿಗೆ ನಾನು ಮಾಡಿದ ಕರ್ಮಫಲವು ವಿಶೇಷವಾದದ್ದು. ಎಂದಿಗೆ ಪರಮಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲೇರಿಸಿರುವನು, ಯಾವ ಮಹಿಮಾಪುರುಷನು ನೋಡಲು ಯೋಗಿಗಳು ಹಗಲಿರಳು ತಪವನ್ನು ಆಚರಿಸಿ ಬಳಲುತ್ತಿರುವರೋ, ಯಾವ ಯಾವಾತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದೋ, ಯಾವಾತನ ಸಕಲ ಜೀವಿಗಳಿಗೆ ಆಧಾರನು ಸಮಸ್ತಕ್ಕೂ ಕರ್ತನು, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ. ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರ ಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿರುವೆನು. ನಿಮಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಕೃಷ್ಣ ಕೃಷ್ಣ ಮಧುಸೂದನ ಮಾಧವ ಮುರಾರಿ ಮರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮರೆಯಾಲಿಸಿ ಸೌರಿ, ಮರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮರೆಯಾಲಿಸಿ ಸೌರಿ.
ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮರೆಯಾಲಿಸಿ ಸೌರಿ ಮರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿಜಮಾಲ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನೆಯ ಲೀಲಾ. ಕೃಷ್ಣ ಬಣ್ಣಿಸಲಹುದೇ ನಿನ್ನೆಯ ಲೀಲಾ ಬಣ್ಣಿಸಲಹುದೇ ನಿನ್ನೆಯ ಲೀಲಾ ಬಣ್ಣಿಸಲಹುದೇ ನಿನ್ನೆಯ ಲೀಲಾ ನೀರಜಲೋಚನ ದರ್ಶನ ತಾರ ನೀರಜಲೋಚನ ದರ್ಶನ ತಾರ ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮರೆಯಾಲಿಸಿ ಸೌರಿ ಮರೆ ಕೇಳಿ ನೀ ಬಾರೆಯ ಮರೆ ಕೇಳಿ ನೀ ಬಾರೆಯ ಮರೆ ಕೇಳಿ ನೀ ಬಾರೆಯ ಎನ್ನ ಮರೆ ಕೇಳಿ ನೀ ಬಾರೆಯ. ಆ ಬಂದೆಯ ಪರಮಾತ್ಮ.
ಭಕ್ತ ಶಿರೋಮಣಿ ಕುಶಲವೇ?
ಪರಮಾತ್ಮ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಸವಂದನವಯ್ಯ ದಶರಥ ರಾಮನಂಬೋಲ್ವ. ದಸ ಸಹಸ್ರವಂದನವಯ್ಯ ಸರಸಿಜಾಕ್ಷ, ಸತ್ ಲಕ್ಷ ವಂದನವಯ್ಯ ಪ್ರಥಮ ವಂದನವಯ್ಯ ಪರಮ ಪುರುಷ, ದಸವಂದನವಯ್ಯ ದಶರಥ ರಾಮನಂಬಾವ, ಸಹಸ್ರವನ್ ಸತವಂದನವಯ್ಯ ಸರಸಿ ಸತ ಸತವಂದನವಯ್ಯ ಸತಪತ್ತಗಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದೆಯರ ರಸ, ಮುಕ್ಕೋಟಿ ವಂದನವಯ್ಯ ಮುಜುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಃ. ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೇ, ಬೆಳಗಿದೆಯ ಮನ ಮಂದಿರದೇ, ಹರಿಸಿದೆಯ ಅಂಧಕಾರ ಮನದೇ, ಬೆಳಗಿದೆಯ ಮನ ಮಂದಿರದೇ. ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ, ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ, ಕಡುಸಿಲೆಯಾದೈ ಜಡನ ಕಡಿದು ಹರಿಯೇ, ಕಡುಸಿಲೆಯಾದೈ ಜಡನ ಕಡಿದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲು ಧರಿಸಿದೆಯ, ತರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲು ಧರಿಸಿದೆಯ. ಕರಿಯ ಮರ ಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ, ಕರಿಯ ಮರ ಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪನೇ ನಿನ್ನ, ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನೋ. ನಮೋ ನಾರಾಯಣ, ಓ ನಮೋ ನಾರಾಯಣ, ಓ ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದೇ, ಹರಿಸಿದೆಯ ಅಂಧಕಾರ ಮನದೇ, ಬೆಳಗಿದೆಯ ಮನ ಮಂದಿರದೇ, ಮನ ಮಂದಿರದೇ, ಮನ ಮಂದಿರದೇ.
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ
ಪರಮಾತ್ಮ, ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತಯ. ತಮ್ಮ ಪಾದಧೂಳಿನಿಂದ ನನ್ನ ಕುಟೀರವೂ ಪವಿತ್ರವಾಯಿತು.
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು.
ಪರಮಾತ್ಮ,
ಮೊದಲು ನನಗೇನಾದರೂ ಆಹಾರವನ್ನು ಕೊಡಯ್ಯ.
ಪರಮಾತ್ಮ, ಪರಮಾತ್ಮ, ಪ್ರಪಂಚದ ಚರಾಚರ ವಸ್ತುಗಳನ್ನೆಲ್ಲ ತನ್ನ ಉದರದಲ್ಲಿ ಅಡಗಿಸಿಟ್ಟುಕೊಂಡಿರುವ ನಿನಗೆ ತೃಣಮೂಲನಾದ ನಾನೇನು ಕೊಡಬಲ್ಲ ಸ್ವಾಮಿ?
ವಿದುರ,
ಪರಮಾತ್ಮ,
ನಾನೇನೋ ಕಾರ್ಯಾರ್ಥಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಬಂದು ಇಲ್ಲಿಯವರೆಗೂ ಸೆಳೆದುಕೊಂಡು ಬಂದಿದೆ. ವಿದುರ, ನೀನೇನು ಸಾಮಾನ್ಯನೇ?
ಪರಮಾತ್ಮ,
ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ. ವಿದುರ,
ಪರಮಾತ್ಮ,
ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ
ವಿದುರ,
ಪರಮಾತ್ಮ
ಭಕ್ತಿಯ ಪಾಶದಿ ಚೇತವನೊಲಿಸಿದೆ. ವಿದುರ,
ಪರಮಾತ್ಮ
ಭಕ್ತಿಯ ಪಾಶದಿ ಚೇತವನೊಲಿಸಿದೆ, ಎತ್ತ ಹೋದರು ಮನ ತಲೆ ಬರ್ತದೋ. ವಿದುರ, ಎತ್ತ ಹೋದರು ಮನ ತಲೆ ಬರ್ಪೋದು, ಶಕ್ತನೆಂದೆನಿಸಿದ ವಿದುರ ವಿದುರ ವಿದುರ. ಶಕ್ತನೆಂದೆನಿಸಿಹ ಭಕ್ತ ಸುಯೋಧನ. ವಿದುರ,
ಪರಮಾತ್ಮ
ಶಕ್ತನೆ ಜನಿಸಿಹ ಭಕ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಪನೆ. ವಿದುರ,
ಪರಮಾತ್ಮ
ಭಕ್ತನೇ ನಿನಗಿಂತ ಉತ್ತಮ ನೆನಪನೆ, ಬಲ್ಲೆ ನಿನ್ನಯ ಭಕ್ತನೇ ನಿನಗಿಂತ ಉತ್ತಮ ನೆನಪನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ ವಿದುರ ವಿದುರ, ಸರ್ವದಾ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಕಾಮ ಕ್ರೋಧಾದಿಗಳಿಗೆ ಎಡೆಕೊಡುವ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯೇನೇ ವಿದುರ.
ಪರಮಾತ್ಮ
ಅದು ಹಾಗಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು, ಮೊದಲು ಏನಾದರೂ ಆಹಾರವನ್ನು ಕೊಡಯ್ಯ.
ಪರಮಾತ್ಮ ಪರಮಾತ್ಮ, ಗೋಮಾತೆಯ ಕ್ಷೀರವಲ್ಲದೆ ನನ್ನಲ್ಲಿ ಏನಿಲ್ಲವಲ್ಲ.
ಏನು ವಿದುರ, ಕ್ಷೀರವೇ? ಹಿಂದೆ ಕುಚೇಲನು ತಂದಿದ್ದ ಅವಲಕ್ಕಿಯ ಸಾರು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯಂತೂ ಈಗಲೂ ಸವಿದಂತಿದೆ. ಅವೆಲ್ಲಕ್ಕಿಂತಲೂ ಉತ್ತಮವಾದ ಕ್ಷೀರವೇ ಅಲ್ಲವೇ ವಿದುರ? ಎಲ್ಲಿ ಅದನ್ನೇ ಕೊಡು.
ಪರಮಾತ್ಮ, ಆ ಪರಮಾತ್ಮ,
ಏಕೆ ವಿದುರ?
ಏನಾಯಿತು? ಏಕೆ ತವಕ ಪಡುತ್ತಿರುವೆ?
ಪರಮಾತ್ಮ, ಏನೆಂದು ಹೇಳಲಿ, ಇದ್ದ ಕ್ಷೀರವನ್ನು ನಿಮಗೆ ಅರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿದನಲ್ಲ.
ಏನು ವಿದುರ, ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು. ಎಲ್ಲಿ ಆ ಪಾತ್ರೆಯನ್ನು ಕೊಡು.
ಆಗಬಹುದು ಪರಮಾತ್ಮ. ಇದೇ ಕೊಡೋದು
ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ.
ಪರಮಾತ್ಮ, ಈ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ.
ವಿದುರ, ಏಕೆ ನೆನೆಯುವುದಿಲ್ಲ ನೋಡುತ್ತಿರು. ವಿದುರ, ಅಲ್ಲಿ ನೋಡು.
ಪರಮಾತ್ಮ, ಆಹಾ ಪರಮಾತ್ಮ, ಧನ್ಯನಾದೇ ಪರಮಾತ್ಮ.
ನಿನ್ನ ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನು ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವೆಂದು ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಅಲ್ಲಿ ನೋಡು.
ಪರಮಾತ್ಮ ಧನ್ಯನಾದೇ ಪರಮಾತ್ಮ, ಧನ್ಯನಾದೇ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ. ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ. ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ. ಬಣ್ಣಿಸಲೌದೇ ನಿನ್ನೆಯ ಲೀಲಾ, ಬಣ್ಣಿಸಲೌದೇ ನಿನ್ನೆಯ ಲೀಲಾ, ಮನ್ನಿಸಿ ಕಾಪಾಡೋ ಪರಂಧಾಮ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳಿ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿದೇಹವೇ ಬಲು ಹಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿದೇಹವೇ ಬಲು ಹಮರ. ಪಮರರೊಳು ನೀ ಕರುಣೆಯ ತೋರಿ, ಪಮರಳು ನೀ ಕರುಣೆಯ ತೋರಿ ತಮಸ ನೀಡಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ. ಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದ್ದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು.
ವಿದುರ, ನಾನಿ ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆನಾ, ಬಿಡಲಾರೆ ಕೇಳು ವಿದುರ.
ಪರಮಾತ್ಮ
ವಿದುರ, ಧೃತೆಯ ಸುತರು ಸಧರ್ಮದೊಳಿರಲು ಅತಿವ್ಯತೆಯಿತ್ತರು ಕುರುನಂದನರು.
ತೃತೀಯ ಸೂತರು ಸಧರ್ಮದೊಳಿರಲು ಅತಿವ್ಯತೆಯಿತ್ತರು ಕುರುನಂದನರು. ಸತ್ಯವಂತರಿಗಿದು ಸ್ಥಿರವಲ್ಲವೇ ಕೇಳ್ ವಿದುರ.
ಪರಮಾತ್ಮ
ಸತ್ಯವಂತರಿಗಿದು ಸ್ಥಿರವಲ್ಲವೇ ಕೇಳ್, ಕುಟಿಲ ಮತಿಗಳಿಗೆ ಶುಭಬಹುದೇ ಬಿಡಲಾರೆ ಕೇಳು ವಿದುರ. ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದಿಮ್ಮೆರವ ಕುರುಕುಲ ಒಂದರೆ ಸಹಿಸುವುದೇ ವಿದುರ.
ಪರಮಾತ್ಮ
ನಾನೆಂದು ಬಲು ಗರ್ವದಿಮ್ಮೆರವ ಕುರುಕುಲ ಒಂದರೆ ಸಹಿಸುವುದೇ, ಕೆಣಕಿ ಕೇಸರಿ ಬಣಕು ಜಂಬೂಕ ಕದನದಲ್ಲಿ ಜಯ ಗಳಿಸುವರೇ ವಿದುರ.
ಪರಮಾತ್ಮ
ಕೆಣಕಿ ಕೇಸರಿ ಬಣಕು ಜಂಬೂಕ ಕದನದಲ್ಲಿ ಜಯ ಗಳಿಸುವರೇ, ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಪದಾಂಧರವರದ ಪದನ ಕೈಯುತೆ ಯುಧಿಷ್ಠಿರ ಎದೆಯ ಸ್ಥಿರಗೊಳಿಪೆ ಬಿಡಲಾರೆ ಕೇಳು ವಿದುರ. ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ. ಆ ವಿದುರ, ನಾನಿಂದು ನನ್ನ ಸೋದರತ್ತಿಯಾದ ಕುಂತಿದೇವಿಯೊಡನೆ ಕೆಲವೊಂದು ಮುಖ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು.
ಪರಮಾತ್ಮ,
ನೀನು ಅಲ್ಲಿಗೆ ಬಾ, ವಿಚಿತ್ರವೊಂದು ನಡೆಯುವುದು ನೀನು ನೋಡುವೆಯಂತೆ.
ಆಗಬಹುದು ಪರಮಾತ್ಮ. ಹ್ಮ್ ಪರಮಾತ್ಮ,
ವಿದುರ,
ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು. ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೀನೇ. ಜಗದ ಜೀವನದಾತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ.
ವಾಸುದೇವ
ಜಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರುಳು, ಬಲ್ಲವರಿಲ್ಲ ಜಗದ ಜೀವರುಳು. ಭವನಕ್ಕೆ ಸಿಲುಕದ ಭ್ರಾಂತಿಯ ಮನುಜರ, ಭವನಕ್ಕೆ ಸಿಲುಕದ ಭ್ರಾಂತಿಯ ಮನುಜರ, ಭವರೋಗ ವೈದ್ಯ ನೀ ಪರಿಪಾಲಿಸು, ಭವರೋಗ ವೈದ್ಯ ನೀ ಪರಿಪಾಲಿಸು. ಜಗದ ಜೀವನದಾತನು ನೀನೇ. ಅಡಿಸಿಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ಜೀವನದ ತನು ನೀನೇ, ಜಗದ ಜೀವನದಾತನು ನೀನೇ.
ವೀರ,
ಪರಮಾತ್ಮ
ಮರೆತಿದ್ದೆನು. ನೀನು ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವಾಗ ನಿನ್ನ ಬಳಿ ಇರುವ ಶಿವಧನಸ್ಸನ್ನು ಮರೆಯದೇ ತೆಗೆದುಕೊಂಡು ಬಾ.
ಅಪ್ಪಣೆ ಆಗಬಹುದು.